ಬಿಜೆಪಿಯ ಚುನಾವಣಾ ಚಾಣಕ್ಯ ಅಮಿತ್ ಶಾ ರಾಜ್ಯಕ್ಕೆ ಬರ್ತಾ ಇದ್ದಾರೆ. ಬರೀ ಎಲೆಕ್ಷನ್ ಪ್ರಚಾರಕ್ಕೆ ಮಾತ್ರ ಅವರು ಬರ್ತಾ ಇರುವಂಥದ್ದಲ್ಲ, ಬಂಡೆದ್ದಿರುವಂತಹ ನಾಯಕರನ್ನ ಮತ್ತು ಬಂಡೆದ್ದವರನ್ನ ಬಗ್ಗು ಬಡಿಯುವಂಥದ್ದು ಕೂಡ ಇದರ ಬಹಳ ಮುಖ್ಯವಾದಂಥ ಉದ್ದೇಶ. ಈ ಮೂಲಕ ಬಿಜೆಪಿ ಮತ್ತೆ ತನ್ನ ಟಾರ್ಗೆಟ್ ಟ್ವೆಂಟಿ ಏಯ್ಟ್ ಏನಿದೆಯಲ್ಲ ಆ ಟ್ರ್ಯಾಕ್ಗೆ ಬಿಜೆಪಿ ಬಂದು ತಂದು ನಿಲ್ಲಿಸಬೇಕು ಅನ್ನುವಂಥದ್ದು ಅದರ ಬಹಳ ದೊಡ್ಡ ಉದ್ದೇಶ. ಮತ್ತು ಮೈತ್ರಿಕೂಟಕ್ಕೂ ಕೂಡ ಶಕ್ತಿ ತುಂಬುವ ಉದ್ದೇಶದಿಂದಾಗಿ ಅವರು ಬರ್ತಾ ಇದ್ದಾರೆ. ಬಿಜೆಪಿಯ ಆಜನ್ಮ ಎದುರಾಳಿ ಕಾಂಗ್ರೆಸ್ ಪಾಲಿನ ಟ್ರಬಲ್ ಶೂಟರ್ಗೆ ಟ್ರಬಲ್ ಕೊಡೋಕ್ಕೂ ಕೂಡ ಅವರು ರೆಡಿಯಾಗಿ ಬರ್ತಾ ಇದ್ದಾರೆ.
ಎಲೆಕ್ಷನ್ ರಣಕಹಳೆ ಮೊಳಗಿಸಲು ಚಾಣಕ್ಯನ ಆಗಮನ. ಡಿಕೆ ಬ್ರದರ್ಸ್ ಭದ್ರಕೋಟೆಯಿಂದಲೇ ಅಮಿತ್ ಶಾ ಯಾನ. ಪ್ರಧಾನಿ ನರೇಂದ್ರ ಮೋದಿ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಕೋಟೆಯಿಂದ ರಣಕಹಳೆ ಮೊಳಗಿಸಿದ್ರು. ಈಗ ಅಮಿತ್ ಶಾ ಬರ್ತಾ ಇದ್ದು ಕೆಪಿಸಿಸಿ ಅಧ್ಯಕ್ಷ ಕಾಂಗ್ರೆಸ್ನ ಪಾಲಿನ ಟ್ರಬಲ್ ಶೂಟರ್ ಡಿಕೆ ಶಿವಕುಮಾರ್ ಅವರ ಭದ್ರಕೋಟೆಯಿಂದಲೇ ಪ್ರಚಾರಕ್ಕೆ ಮುನ್ನುಡಿ ಹಾಡಲು ಆಗಮಿಸ್ತಾ ಇದ್ದಾರೆ. ಏಪ್ರಿಲ್ ಎರಡಕ್ಕೆ ಬೆಂಗಳೂರಿಗೆ ಅಮಿತ್ ಶಾ ಆಗಮನ ಆಗೋದು ಫೈನಲ್ ಆಗಿದೆ. ಬೆಂಗಳೂರು ಅರಮನೆ ಮೈದಾನದಲ್ಲಿ ಅಮಿತ್ ಶಾ ಸಮಾವೇಶದಲ್ಲಿ ಭಾಗಿಯಾಗ್ತಾರೆ. ಇದಕ್ಕೂ ಮೊದಲು ಬೆಳಗ್ಗೆ ಒಂಬತ್ತು ಗಂಟೆಗೆ ದೋಸ್ತಿ ನಾಯಕರ ಜೊತೆ ಉಪಹಾರ ಸಭೆ ನಡೆಸ್ತಾರೆ. ಆಮೇಲೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಐದು ಕ್ಷೇತ್ರಗಳ ಕಾರ್ಯಕರ್ತರ ಸಮಾವೇಶದಲ್ಲಿ ಭಾಗಿಯಾಗ್ತಾರೆ. ಪ್ರಮುಖವಾಗಿ ಬೆಂಗಳೂರು ಉತ್ತರ, ಬೆಂಗಳೂರು ಕೇಂದ್ರ, ಬೆಂಗಳೂರು ದಕ್ಷಿಣ, ಬೆಂಗಳೂರು ಗ್ರಾಮಾಂತರ ಕ್ಷೇತ್ರಗಳ ಮುಖಂಡರ ಜೊತೆ ಸಭೆನೂ ಫಿಕ್ಸ್ ಆಗಿದೆ. ಆಮೇಲೆ ಮಧ್ಯಾಹ್ನ ಎರಡು ಗಂಟೆಗೆ ದಾವಣಗೆರೆ, ತುಮಕೂರು, ಚಿತ್ರದುರ್ಗ, ಚಿಕ್ಕಬಳ್ಳಾಪುರ ಕ್ಷೇತ್ರಗಳ ಪ್ರಮುಖರ ಜೊತೆ ಮಾತುಕತೆ ನಡೆಸಿ ಮತಬೇಟೆಗೆ ಹುರುಪು ತುಂಬಲಿದ್ದಾರೆ. ಎಲ್ಲ ಮುಗಿದ ಮೇಲೆ ಅಧಿಕೃತವಾಗಿ ಮತಬೇಟೆಗೆ ಇಳಿಯಲಿದ್ದು, ಏಪ್ರಿಲ್ ಎರಡರ ಸಂಜೆ ಚನ್ನಪಟ್ಟಣದಲ್ಲಿ ಅಮಿತ್ ಶಾ ರೋಡ್ ಶೋ ನಡೆಸಲಿದ್ದಾರೆ. ಮಂಡ್ಯ, ರಾಮನಗರ ಡಿಕೆ ಬ್ರದರ್ಸ್ ಪಾಲಿಗೆ ಈಗ ಭದ್ರಕೋಟೆಯಾಗಿದೆ. ಆದರೆ ಚನ್ನಪಟ್ಟಣ ಮೈತ್ರಿ ನಾಯಕ ಕುಮಾರಸ್ವಾಮಿ ಸುಭದ್ರಕೋಟೆನೂ ಆಗಿದೆ. ಮಂಡ್ಯ ಜೊತೆ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರ ಗೆಲ್ಲೋ ಮೂಲಕ ಒಕ್ಕಲಿಗರ ಪ್ರಬಲ ನಾಯಕನಾಗಿ ಹೊರಹೊಮ್ಮುವ ಕನಸು ಡಿಕೆ ಬ್ರದರ್ಸ್ಗಳದ್ದು. ಅಂದಹಾಗೆ ಚನ್ನಪಟ್ಟಣ ಮಂಡ್ಯ ಜೊತೆ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರಗಳ ವ್ಯಾಪ್ತಿಗೆ ಬರುತ್ತೆ. ಡಿಕೆ ಬ್ರದರ್ಸ್ ಕೋಟೆಗೆ ಲಗ್ಗೆ ಹಾಕಲು ಚನ್ನಪಟ್ಟಣ ಸೆಂಟರ್ ಜಾಗ. ಅದಕ್ಕೆ ಇಲ್ಲಿಂದಲೇ ಪ್ರಚಾರ ನಡೆಸಿ ಹಳೆ ಮೈಸೂರಲ್ಲಿ ಮೈತ್ರಿಗೆ ಬಲ ತುಂಬುವುದು. ಜೆಡಿಎಸ್ ಬಿಜೆಪಿ ಸದಸ್ಯರಿಗೆಲ್ಲ ಒಗ್ಗಟ್ಟಿನ ಸಂದೇಶ ರವಾನಿಸೋದು ಅಮಿತ್ ಶಾ ಅವರ ಪ್ರಮುಖ ಉದ್ದೇಶ. ಅಮಿತ್ ಶಾ ಚನ್ನಪಟ್ಟಣದಿಂದಲೇ ರಣಕಹಳೆ ಮೊಳಗಿಸ್ತಾ ಇರೋದಕ್ಕೆ ಡಿಕೆ ಶಿವಕುಮಾರ್ ಪ್ರತಿಕ್ರಿಯೆ ಕೊಟ್ಟಿದ್ದು ಹೀಗೆ.
More strong, more enemies, more strong, more power. So ಅದಕ್ಕೆ ನಮಗೇನಿಲ್ಲ, ನಮಗೇನು ವಸ್ತೇನಲ್ಲ. ಅಮಿತ್ ಶಾ ಅವರು ಬರಲಿ, ಗೌರವಾನ್ವಿತ ಪ್ರಧಾನಮಂತ್ರಿಗಳಾರು ಬರಲಿ, ಇನ್ಯಾರು ಬರಲಿ. ಸಿ, ನಾವು ರಾಜಕಾರಣದಲ್ಲಿ ಫೇಸ್ ಮಾಡಿಲ್ವಾ? ಗೌಡ್ರು ಫೇಸ್ ಮಾಡಿದ್ವಿ, ಗೌಡ್ರ ಮಗ ಕುಮಾರಸ್ವಾಮಿನೂ ಫೇಸ್ ಮಾಡಿದ್ದೀವಿ, ಗೌಡ್ರ ಮೊಮ್ಮಗನೂ ಫೇಸ್ ಮಾಡಿದ್ವಿ, ಗೌಡ್ರು ಸೊಸೆನೂ ಫೇಸ್ ಮಾಡಿದ್ದೀವಿ, ಈ ಗೌಡ್ರ ಅಳಿನ ಫೇಸ್ ಮಾಡ್ತೀವಿ.
ಒಂದ್ ಕಡೆ ಬಿಜೆಪಿ ಕೋಟೆ ಕಟ್ಟಲು ಯೋಗೇಶ್ವರ್ ಓಡಾಡ್ತಿದ್ದಾರೆ. ಅಮಿತ್ ಶಾ ಅವರ ಆಗಮನಕ್ಕೆ ಎಲ್ಲ ಸಿದ್ಧತೆ ಮಾಡ್ಕೊಳ್ತಿದ್ದಾರೆ. ಆದ್ರೆ ಇದೇ ಬಿಜೆಪಿ ಕಟ್ಟಾಳು ಯೋಗೇಶ್ವರ್ ಪುತ್ರಿ ಕಾಂಗ್ರೆಸ್ ಕಡೆ ಹೊರಟಿದ್ದಾರೆ. ನ್ಯೂಸ್ ಏಟೀನ್ ಜೊತೆ ಮಾತನಾಡಿದ ನಿಶಾ ಯೋಗೇಶ್ವರ್ ಕಾಂಗ್ರೆಸ್ ಸೇರೋದಾಗಿ ಹೊಸ ಬಾಂಬ್ ಹಾಕಿದ್ದಾರೆ.
ನಾನು ಕಾಂಗ್ರೆಸ್ನ ಆಯ್ಕೆ ಮಾಡ್ಕೊಂಡಿದ್ದೀನಿ, ಅದು ನಿಜ. ಒಂದು ಏಳೆಂಟು ತಿಂಗಳಿಂದ ಅವ್ರ ಜೊತೆ ಮಾತುಕತೆ ಕೂಡ ನಡೆಸಿದ್ದೀನಿ, ಭೇಟಿನೂ ಆಗಿದ್ದೀನಿ. ಎಲ್ಲ ಶಿವಕುಮಾರ್ ಸರ್ನ, ಸುರೇಶ್ ಸರ್ನ ಮತ್ತು ಹಿರಿಯ ಲೀಡರ್ನ ಭೇಟಿಯಾಗಿದ್ದೀನಿ. ಯಾವತ್ತು ಅದು ಯಾವಾಗ ಆಗುತ್ತೆ ಅದು ಅವ್ರ ಕೈಗೆ ಬಿಟ್ಟಿದ್ದು, ಅವ್ರು ಡಿಸೈಡ್ ಮಾಡ್ತಾರೆ.
ಅಮಿತ್ ಶಾ ಬರೀ ರೋಡ್ ಶೋ ಜೊತೆ ಪಕ್ಷದ ಮುಖಂಡರು, ಕಾರ್ಯಕರ್ತರ ಭೇಟಿಗಷ್ಟೇ ಸೀಮಿತವಾಗಿರಲ್ಲ. ಬಿಜೆಪಿ ಪಕ್ಷಕ್ಕೆ ಎಲ್ಲೆಲ್ಲಿ ಬಂಡಾಯದ ಬಾವುಟ ಹಾರಿಸ್ತಿದ್ದಾರೋ ಅಂಥವರನ್ನು ಕರೆಸಿ ಅಮಿತ್ ಶಾ ವಾರ್ನಿಂಗ್ ಕೊಡ್ತಾರೆ ಅಂತ ಗೊತ್ತಾಗಿದೆ. ಆದ್ರೆ ಬಿಜೆಪಿಯಲ್ಲಿ ಅಂತರ್ಯುದ್ಧ ತಾರಕಕ್ಕೇರ್ತಾ ಇದೆ. ಟಿಕೆಟ್ಗಾಗಿ ಶುರುವಾದ ಜ್ವಾಲೆ ಇನ್ನೂ ಧಗಧಗಿಸ್ತಾ ಇದೆ. ಕೋಟೆನಾಡು ಬಿಜೆಪಿಯಲ್ಲಿ ಬಂಡಾಯ ಬೇಗುದಿ. ಕೋಟೆನಾಡು ಚಿತ್ರದುರ್ಗದಲ್ಲಿ ಬಿಜೆಪಿ ಟಿಕೆಟ್ ಸಿಗದೆ ಬಂಡಾಯದ ಬೆಂಕಿ ಉಗುಳುತ್ತಿದ್ದಾರೆ. ಗೋವಿಂದ್ ಕಾರಜೋಳಗೆ ಹೈಕಮಾಂಡ್ ಮಣೆ ಹಾಕಿದೆ. ಪುತ್ರ ರಘುಚಂದನ್ಗೆ ಟಿಕೆಟ್ ಕೈತಪ್ಪಿದ್ದಕ್ಕೆ ಹೊಳಲ್ಕೆರೆ ಶಾಸಕ ಎಂ ಚಂದ್ರಪ್ಪ ನಿಗಿನಿಗಿ ಕೆಂಡವಾಗಿದ್ದಾರೆ. ಪುತ್ರನಿಗಿಲ್ಲದ ಭಾಗ್ಯ ನನಗ್ಯಾಕೆ ಅಂತ ರಾಜೀನಾಮೆ ಕೊಡೋದಕ್ಕೂ ಮುಂದಾಗಿದ್ದಾರೆ. ಚಂದ್ರಪ್ಪ ಕಾಂಗ್ರೆಸ್ ಸಂಪರ್ಕದಲ್ಲಿದ್ದಾರೆ ಎನ್ನಲಾಗ್ತಿದ್ದು, ಪಕ್ಷೇತರವಾಗಿ ಕಣಕ್ಕಿಳಿಯಲು ರಘುಚಂದನ್ ಸಜ್ಜಾಗಿದ್ದಾರೆ. ಇತ್ತ ಗೋವಿಂದ್ ಕಾರಜೋಳ ವಿರುದ್ಧ ಗೋಬ್ಯಾಕ್ ಕ್ಯಾಂಪೇನ್ ತಾರಕಕ್ಕೇರ್ತಾ ಇದೆ.
ನಮ್ಮ ಅಭಿಮಾನಿಗಳು, ನಮ್ಮ ಕಾರ್ಯಕರ್ತರು ಒಕ್ಕೂರಿನಿಂದ ನನಗೆ ಅವಕಾಶ ಏನು ತೀರ್ಮಾನ ಮಾಡ್ತಾರೆ ಅಂತ ಅವ್ರು ಹೇಳಿದ್ದಾರೆ. ಆದರೆ ಮುಂದಿನ ನಡೆಯನ್ನು ನಾನು ಮತ್ತೆ ತಿಳಿಸ್ತೀನಿ. ನಾವು ಮೂರನೇ ತಾರೀಕು ನಾಮಿನೇಷನ್ ಮಾಡ್ಬೇಕನ್ನೋದು ಕೂಡ ಆಲೋಚನೆ ಮಾಡಿದ್ವಿ. ಇನ್ನು ನಾ ಪಕ್ಕ ಮಾತಾಡಿ ನಿಮ್ಗೆ ನಾವು ಇನ್ನೂ ಕಾಲ ಮಿಂಚಿಲ್ಲ, ಟಿಕೆಟ್ ಕೇಳ್ತಾ ಇದೀವಿ. ಅವ್ರು ಕೊಡ್ತಾರೆ ಬಿಡ್ತಾರೆ, ಅವ್ರ ನಿರ್ಧಾರ, ಅವ್ರು ಏನು ಮಾಡ್ತಾರೆ ನೋಡ್ತೀವಿ, ಅದಾದ್ಮೇಲೆ ತೀರ್ಮಾನ. ನಾವು ನಾಮಿನೇಷನ್ ಮಾಡ್ಬೇಕಂತ ಆಲೋಚನೆ ಮಾಡಿದ್ವಿ, ಖಂಡಿತ ಮಾಡ್ತೀವಿ.
ನಾನು ಅವ್ರು ಬಂದು ನನಗೆ ಮಾಹಿತಿ ಕೇಳಿದಾಗ ಈ ಪೋತಪ್ಪ ನಾಯಕನ್ಗೆ ಎದ್ರಕೊಂಡು ನಾನು ಮಾಹಿತಿ ಕೊಡ್ದಂಗೆ ಇರಕ್ಕಾಗಲ್ಲ. ನಾನು ಹಿಂದ್ ಬಿದ್ದು ಅಲ್ಲಿ ಬಿದ್ದು ಅವ್ರಿಗೆ ಮಾತಾಡಿ ಇವ್ರಿಗೆ ಮಾತಾಡಿ ಅವ್ರ ಮಗನ ಟಿಕೆಟ್ ತಪ್ಸಂತ ಹೇಳೋಕೆ ಹೇಳೋದಕ್ಕೆ ಅವನೇನ್ ದೊಡ್ಡ ಲೀಡರ್ ಅಲ್ಲ, ಅವನ ಅವನ ಸುಪುತ್ರ.
ಬಿವೈ ರಾಘವೇಂದ್ರ ವರ್ಸಸ್ ಈಶ್ವರಪ್ಪ ಘಂಟೆ ವಾರ್. ಈಶ್ವರಪ್ಪ ಮನವೊಲಿಕೆಗೆ ಬಿಎಸ್ವೈ ಸರ್ಕಸ್. ಶಿವಮೊಗ್ಗ ಬಿಜೆಪಿಯಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗಿದೆ. ಮಗನಿಗೆ ಹಾವೇರಿ ಟಿಕೆಟ್ ಸಿಗದಿದ್ದಕ್ಕೆ ಈಶ್ವರಪ್ಪ ಬಂಡಾಯದ ಕಿಚ್ಚು ಹಚ್ಚಿದ್ದಾರೆ. ಪಕ್ಷೇತರವಾಗಿ ಮಲೆನಾಡ ಮತಯುದ್ಧಕ್ಕೆ ಧುಮುಕಿದ್ದು ಯಡಿಯೂರಪ್ಪಗೆ ಒಳಗೊಳಗೆ ಟೆನ್ಷನ್ ಶುರುವಾಗಿದೆ. ಹೀಗಾಗಿ ಏಪ್ರಿಲ್ ಐದರಂದು ಈಶ್ವರಪ್ಪ ಭೇಟಿ ಮಾಡಲು ಬಿಎಸ್ವೈ ನಿರ್ಧಾರ ಮಾಡಿದ್ದಾರೆ. ಹೈಕಮಾಂಡ್ ಸೂಚನೆ ಮೇರೆಗೆ ಯಡಿಯೂರಪ್ಪ ಸಂಧಾನಕ್ಕೆ ಮುಂದಾಗ್ತಿದ್ದಾರೆ.
ದೇವಸ್ಥಾನದಲ್ಲಿ ಘಂಟೆ ಹೊಡೆಯುತ್ತೇನೆ ಎಂದ ಸಂಸದ ರಾಘವೇಂದ್ರಗೆ ಈಶ್ವರಪ್ಪ ಕೌಂಟರ್ ಅಟ್ಯಾಕ್ ಮಾಡಿದ್ದಾರೆ. ನನಗೆ ದೇವಾಲಯಕ್ಕೆ ಹೋಗಿ ಗಂಟೆ ಬಾರಿಸಿ ಅಭ್ಯಾಸವಿಲ್ಲ, ಯಡಿಯೂರಪ್ಪ ಟಿಕೆಟ್ ಕೊಡಿಸ್ತೀನಿ ಎಂದು ಹೇಳಿಲ್ಲವೆಂದು ಚಂದ್ರಗುತ್ತಿಗೆ ಬಂದು ಹೇಳಲಿ ಅಂತ ಸವಾಲ್ ಹಾಕಿದ್ದಾರೆ.
ದೇವ್ರ ಮುಂದೆ ಪ್ರಮಾಣ ಮಾಡಿ ಕೇಳಲಿ, ಅದೇನು ಚಂದ್ರಗುತ್ತಿ ಗಂಟೆ ಹೊಡಿತಾರಂತಲ್ಲ, ದೇವ್ರ ಹತ್ರ ಚಂದ್ರಗುತ್ತಿಯಲ್ಲಿ ಹೋಗಿ ಅದೇ ಪ್ರಮಾಣ ಮಾಡಿ ನಾನು ಲಿಂಗಾಯತ ಇದ್ದೀನಿ, ಲಿಂಗಾಯತರು ನಂಗೆ ಓಟ್ ಕೊಡಿ ಅಂತ ಕೇಳಿದವರು ಅಂತ ಹೇಳಿಬಿಡ್ಲಿ. ನಾನು ಸವಾಲಾಗ್ತಿಲ್ಲ. ಅದಕ್ಕೆ ನಾನು ಹೇಳ್ತಾ ಇರೋದು, ಕೂಪಮಂಡೂಕದ ವ್ಯವಸ್ಥೆಯಲ್ಲಿ ಬಹಳ ಜನ ಇದ್ದಾರೆ.
ಬಿಜೆಪಿಯೊಳಗಿನ ಈ ಅಸಮಾಧಾನ ಬುಗ್ಗೆಗಳಿಗೆ ಅಮಿತ್ ಶಾ ಬರೋ ಮೊದಲೇ ಮದ್ದು ಹಾಕೋ ಪ್ರಯತ್ನ ಕೂಡ ನಡೆದಿದೆ.
ಎಲ್ಲರ ಜೊತೆನಲ್ಲೂ ಕೂಡ ಮಾತುಕತೆಯನ್ನ ಮುಂದುವರಿಸ್ತಾ ಇದ್ದೇವೆ. ಎಲ್ಲರೂ ಕೂಡ ಸಂಪರ್ಕದಲ್ಲಿದ್ದಾರೆ. ಕಳೆದ ಒಂದು ವಾರದಿಂದ ಏನು ಸ್ವಲ್ಪ ತೀವ್ರತೆ, ಅಸಮಾಧಾನ ಅಂತ ನಾವೇನು ಕೇಳಿ ಬರ್ತಾ ಇತ್ತು, ಅದು ಬಹಳ ದೊಡ್ಡ ಪ್ರಮಾಣದಲ್ಲಿ ಕಡಿಮೆ ಆಗಿದೆ. ಚಿತ್ರದುರ್ಗದಂತ ಒಂದೆರಡು ಕಡೆಗಳಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳಿದೆ. ಅಮಿತ್ ಶಾ ಬರೋಷ್ಟೊತ್ತಿಗೆ ಅದು ಸಂಪೂರ್ಣವಾಗಿ ಒಳ್ಳೇದಾಗುತ್ತೆ ಅಂತ ನಾನು ಅನ್ಕೊಳ್ತೇನೆ.
ಸುನಿಲ್ ಕುಮಾರ್ ಹೇಳಿದಂತೆ ಎಲ್ಲ ಸಕ್ಸಸ್ ಆದ್ರೆ ಖುಷಿಯಿಂದ ಪ್ರಚಾರ, ಫೇಲ್ ಆದ್ರೆ ಚಾಣಕ್ಯನಿಂದಲೇ ಎಚ್ಚರಿಕೆ ಸಂದೇಶ ಕೊಡಿಸೋ ಲೆಕ್ಕಾನೂ ಹಾಕಿದ್ದಾರೆ ವಿಜಯೇಂದ್ರ. ನೋಡೋಣ ಅಮಿತ್ ಶಾ ಬರೋದ್ರೊಳಗಡೆ ಬಿಜೆಪಿ ಭಿನ್ನಮತವೆಲ್ಲ ಶಮನವಾಗುತ್ತಾ ಅಂತ. Bureau report, news eighteen.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.